ಜಿಲ್ಲೆಯಿಂದ 19ನೇ ಅಂತರ ಜಿಲ್ಲೆಗಳ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ತೆರಳಿದ ಅಥ್ಲೆಟಿಕ್ ತಂಡಕ್ಕೆ 50,000 ನೆರವನ್ನ ನೀಡಿದ್ದಾರೆ ಸಮಾಜ ಸೇವಕರಾದ ಎ.ಶ್ರೀನಿವಾಸ್. ಹೌದು ವೀಕ್ಷಕರೇ, ಇದೇ ತಿಂಗಳು 16ರಿಂದ 19ರವರೆಗೆ ನಡೆಯಲಿರುವ 19ನೇ ಅಂತರ ಜಿಲ್ಲೆಗಳ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಜಿಲ್ಲೆಯಿಂದ 13 ಜನ ಅಥ್ಲೆಟಿಕ್ ಕ್ರೀಡಾಪಟುಗಳು ಗುಜರಾತಿನ ಅಹಮದಾಬಾದ್ಗೆ ತೆರಳುತ್ತಾ ಇದ್ದು, ಅವರ ಪ್ರಯಾಣದ ವೆಚ್ಚಕ್ಕೆ ಕೋಲಾರ ಜನಪ್ರಿಯ ಸಮಾಜ ಸೇವಕರಾದ ಶ್ರೀಯುತ ಎ.ಶ್ರೀನಿವಾಸ್ ಅವರು 50,000 ಆರ್ಥಿಕ ನೆರವು ಚಾಚಿದರು.
ರೇ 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 ಭಜರಂಗಿ ಎರೆ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ.
ಈ ಸಂದರ್ಭದಲ್ಲಿ ಹಿರಿಯ ಕ್ರೀಡಾಪಟು ಎಚ್ ಜಗನ್ನಾಥನ್ ಮಾತನಾಡಿ, ಜಿಲ್ಲೆಯಿಂದ 14ರಿಂದ 19 ವರ್ಷದೊಳಗಿನ 13 ಜನ ಬಾಲಕ ಬಾಲಕಿಯರ ಕ್ರೀಡಾಪಟುಗಳ ತಂಡ ಭಾಗವಹಿಸಲಿದ್ದು, ಇವರೊಟ್ಟಿಗೆ ಆರು ಜನ ಅಧಿಕಾರಿಗಳ ತಂಡ ಮಂಗಳವಾರ ಬೆಳಿಗ್ಗೆ ರೈಲಿನಲ್ಲಿ ಪ್ರಯಾಣವನ್ನು ಬೆಳೆಸಲಿದ್ದಾರೆ. ಕ್ರೀಡಾಪಟುಗಳ ವೆಚ್ಚ ಭರಿಸಲು ಸಮಾಜ ಸೇವಕರಾದ ಎ.ಶ್ರೀನಿವಾಸ್ ಅವರು ಆರ್ಥಿಕ ಸಹಾಯ ಮಾಡಿದ್ದಾರೆ ಅಂತ ಅವರಿಗೆ ಈ ಮೂಲಕ ಧನ್ಯವಾದಗಳನ್ನು ತಿಳಿಸಿದರು.
ಉತ್ತಮವಾದಂಥ ಕ್ರೀಡಾಪಟುಗಳು ನಾವು ಕಣ್ಮುಂದೆ ಇದ್ದಾರೆ. ಅವರು ನಮ್ಮ ಜಿಲ್ಲೆಯ ಕೀರ್ತಿಯನ್ನು ಬೆಳಗಿಸೋದಕ್ಕೋಸ್ಕರ ಈ ದಿನ ಅಹಮದಾಬಾದ್ಗೆ ಹೋಗ್ತಿದ್ದಾರೆ, ಗುಜರಾತಲ್ಲಿರೋ ಅಹಮದಾಬಾದ್ಗೆ ಹೋಗ್ತಿದ್ದಾರೆ. ಆ ತಂಡದ ವ್ಯವಸ್ಥಾಪಕರಾಗಿ ಮ್ಯಾನೇಜರು, ಟೀಮ್ ಕೋಚ್ಗಳನ್ನೆಲ್ಲ ವ್ಯವಸ್ಥೆ ಮಾಡಿ ನಾವು ಟೀಮನ್ನು ಒಂದು ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಒಳ್ಳೆಯ ದಾನಿಗಳಿಂದ ನಾವು ಅವರನ್ನು ರಾಷ್ಟ್ರ ಮಟ್ಟಕ್ಕೆ ಕಳಿಸ್ತಾ ಇದ್ದೀವಿ. ಇದೊಂದು ಒಳ್ಳೆ ಆಪರ್ಚುನಿಟಿ. Because ಯಾಕೆ ಹೇಳ್ತಿದ್ದೀನಿ ಅಂದರೆ, ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಇದು ಒಂದು ಒಳ್ಳೆಯ ಸದುಪಯೋಗ. ಆ ಒಂದು ಪಾರ್ಟಿಸಿಪೆಂಟ್ ಸರ್ಟಿಫಿಕೇಟ್ ಇದೆ, ಅದು ಏನಾಗುತ್ತೆ, ಹೈಯರ್ ಎಜುಕೇಷನ್ಗಾಗಲಿ ತುಂಬ ಅನುಕೂಲ ಆಗುತ್ತೆ. ಆಫ್ಟರ್ that ಇದಾಗ್ಬೋದು, ಡಿಗ್ರಿ ಆಗ್ಬೋದು, BE ಆಗ್ಬೋದು, ಮೆಡಿಕಲ್ ಆಗ್ಬೋದು, ಅದಕ್ಕೆ ಇದು ಕ್ವಾಲಿಫೈ ಆಗುತ್ತೆ. ಈ ಸರ್ಟಿಫಿಕೇಟ್ ವ್ಯಾಲ್ಯೂಯಬಲ್ ಸರ್ಟಿಫಿಕೇಟ್ ಅಂತ ಇರೋದ್ರಿಂದ ಈ ಮಕ್ಕಳು ಹೋಗಿ ಭಾಗವಹಿಸಲಿ, ಯಶಸ್ವಿ ಆಗಲಿ ಅಂತ ಹೇಳ್ತೀನಿ. ಅದೇ ರೀತಿ ನಮ್ಮ ಇನ್ನೊಬ್ಬ ಅತಿಥಿ ಬರಬೇಕಾಗಿತ್ತು, ಎ.ಶ್ರೀನಿವಾಸ್ ಅವರು, ಅವ್ರು ಬರಲಿಲ್ಲ. ಅವ್ರ ಪರವಾಗಿ ನಮ್ಮ ಮೌಲಾನ ಕಳಿಸಿದ್ದಾರೆ. ಅವ್ರಿಗೂ ನಾವು ಈ ಒಂದು ಸಮಯದಲ್ಲಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. Thank you, thank you for all.
A. Srinivas sir ಏನೋ ಒಂದು ಸಹಾಯ, ಕ್ರೀಡಾಪಟಕ್ಕೆ ಸಹಾಯ ಮಾಡಿದ್ದಾರೆ. ಇವ್ರು ಬಂದು ನನಗೆ ತಿಳಿಸಿದ್ರು, ಈ ಥರ ಕ್ರೀಡಾಪಟ ಮಾಡಬೇಕು ಅಂತ. ನಾನು ಎ.ಶ್ರೀನಿವಾಸ್ ಸರ್ ಹತ್ರ ಮಾತಾಡ್ಬಿಟ್ಟು ಇವ್ರಿಗೆ ಹೇಳ್ದೆ. ತಕ್ಷಣ ಇವ್ರಿಗೆ ಕಟ್ಬಿಟ್ಟು ಹೋಟೆಲ್ ಅದು ಅರೇಂಜ್ ಮಾಡಿ ಊಟ ತಿಂಡಿ ತಿನ್ಬಿಟ್ಟು ಆಮೇಲೆ ಇವ್ರಿಗೆ ಏನೋ ಒಂದು ಸಹಾಯ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವ್ರಿಗೆ ಇನ್ನೂ ಸಹಾಯ ಮಾಡ್ತಾರೆ ಕ್ರೀಡಾಪಟಕ್ಕೆ.
ಮುಂದಿನ ದಿನಗಳಲ್ಲಿ ಶ್ರೀನಿವಾಸ ಸಮಾಜ ಸೇವಕರು ಇದು ಸಹಾಯ ಮಾಡ್ತಾರೆ.
ಮುಂದಿನ ದಿನಗಳಲ್ಲಿ ಸಮಾಜ ಸೇವಕರು ಎ.ಶ್ರೀನಿವಾಸನ ಮುಂದಿನ ದಿನಗಳಲ್ಲಿ ಇನ್ನೂ ಸಹಾಯ ಜಾಸ್ತಿ ಮಾಡ್ತಾರೆ.
ಕೋಲಾರ.
ಕೋಲಾರ, ಎಲ್ಲಿ? ಕೋಲಾರನಲ್ಲಿ ಸರ್?
ಕೋಲಾರ್ನಲ್ಲಿ.
Okay sir.
ಈ ಸಂದರ್ಭದಲ್ಲಿ ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕಿ ಆರ್ ಗೀತಾ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಸಹಾಯಕ ನಿರ್ದೇಶಕಿ ಲತಾ, ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಅಧ್ಯಕ್ಷ ಎನ್ ಮುನಿಯಪ್ಪ, ಉಪಾಧ್ಯಕ್ಷ ಗೌಸ್ ಖಾನ್, ಪ್ರಧಾನ ಕಾರ್ಯದರ್ಶಿ ಕೆಆರ್ ರಾಘವೇಂದ್ರ, ಕಾರ್ಯದರ್ಶಿ ರಮೇಶ್ ಬಾಬು, ಖಜಾಂಚಿ ಪುರುಷೋತ್ತಮ್, ಎ ಶ್ರೀನಿವಾಸ್, ಬಳಗದ ಮುಖಂಡ ಶೇಖ್ ಮೌಲಾ ಹಾಗೂ ಕ್ರೀಡಾಪಟುಗಳ ಪೋಷಕರು ಉಪಸ್ಥಿತರಿದ್ದರು.